ನಮಸ್ತೆ, welcome to Mana Savi Ruchi channel. ಇವತ್ತು ನಾವು ಸಬ್ಬಕ್ಕಿ ಇಡ್ಲಿನ ಮಾಡ್ತಾ ಇದ್ದೀವಿ. ಇದು ನಾರ್ಮಲ್ ದಪ್ಪ ಸಬ್ಬಕ್ಕಿ ಅಲ್ಲ, ನೈಲಾನ್ ಸಬ್ಬಕ್ಕಿ ಅಂತ ಸಿಗುತ್ತೆ, ಅದರಿಂದ ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ಒಂದು ಕಪ್ ಸಬ್ಬಕ್ಕಿನ ಏಳರಿಂದ ಎಂಟು ಗಂಟೆ ನೆನೆಸಿಡಬೇಕು. ಅದು ಚೆನ್ನಾಗಿ ನೆಂದ ಮೇಲೆ ಈ ಥರ ಕಾಣುತ್ತೆ. ಚೆನ್ನಾಗಿ ನೀರನ್ನ ಸೋಸ್ಬಿಟ್ಟು ಒಂದು ಕಪ್ ರವೆ, ಒಂದು ಕಪ್ ಮೊಸರು ಹಾಕಿ ಕಲಸಿಡಬೇಕು. ಈಗ ಹದಿನೈದು ನಿಮಿಷ ಆದಮೇಲೆ ಈ ಥರ ಚೆನ್ನಾಗಿ ನೆಂದಿರುತ್ತೆ.
ಒಂದು ಕಾಲು ಸ್ಪೂನ್ ಅಡುಗೆ ಸೋಡಾ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಲಸಿ.
ಈಗ ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ತುಂಬ ಸಾಫ್ಟಾಗಿ ಬರುತ್ತೆ.
ಇದು ನಿಮಗೆ ಪ್ಲೇನ್ ಅನಿಸಿದ್ರೆ ಇದರಲ್ಲಿ ಮಸಾಲೆ ಇಡ್ಲಿ ಕೂಡ ಮಾಡ್ಕೊಬೋದು. ಸಬ್ಸಿಗೆ ಸೊಪ್ಪು, ಕಡಲೆಬೇಳೆ, ಜೀರಿಗೆ, ಈರುಳ್ಳಿ ಹಾಗೂ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ತುಂಬ ಫ್ಲೇವರ್ಫುಲ್ಲಾಗಿ ಬರುತ್ತೆ.
ಈ ಇಡ್ಲಿನ ಕೆಂಪು ಚಟ್ನಿ ಅಥವಾ ಸಾಂಬಾರ್ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.